ಏನು ಅನ್ಕೊಂಡಿದ್ದೀರ ನೀವೆಲ್ಲ? ನೀವೆಲ್ಲ ಅನ್ಕೊಂಡ ರೀತಿಯಲ್ಲಿ ಇಲ್ಲ, ನೀವೆಲ್ಲ ಅನ್ಕೊಂಡ ರೀತಿಯಲ್ಲಿ ಇಲ್ಲ. ಬರೀ 21,999 ರೂಪಾಯಿಗೆ 2017 ಮಾಡಲ್ ಗಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ 2017 ಮಾಡಲ್ ಗಾಡಿ ಕೊಡ್ತಾ ಇದ್ದೇನೆ. 2017 ಮಾಡಲು ಹೀರೋ ಗ್ಲಾಮರ್ ನಾನು ನಿಮಗೆ ಬರೀ 21,999 ರೂಪಾಯಿ ಕೊಡ್ತಾ ಇದ್ದೇನೆ. ನೀವು ಅನ್ಕೊಂಡ ರೀತಿಯಲ್ಲಿ ಇಲ್ಲ, ನೀವು ಅನ್ಕೊಂಡ ರೀತಿಯಲ್ಲಿ ಇಲ್ಲ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಾನು ನಿಮಗೆ ಇವತ್ತು ಒಂದು ಎರಡು ಗಾಡಿ ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೊಡೋ ಆಫರ್ ಇನ್ನೂ ಮುಗಿಲಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ನಿಮಗೆ ಆಶ್ಚರ್ಯ ಆಗ್ಬೋದು, ನಿಮಗೆ ಆಶ್ಚರ್ಯ ಆಗ್ಬೋದು. 35,000 ರೂಪಾಯಿ ಅಲ್ಲ, 33,000 ರೂಪಾಯಿ ಅಲ್ಲ, 30,000 ರೂಪಾಯಿ ಅಲ್ಲ, 28,000 ಅಲ್ಲ, 25,000 ಅಲ್ಲ, 23,000 ಅಲ್ಲ, ನಾನು ನಿಮಗೆ ಬರೀ 21,999 ರೂಪಾಯಿ ಕೊಡ್ತಾ ಇದ್ದೇನೆ. 11 ಮಾಡಲಲ್ಲ, 10 ಮಾಡಲಲ್ಲ, 12 ಮಾಡಲಲ್ಲ, 13 ಮಾಡಲಲ್ಲ, 15 ಮಾಡಲಲ್ಲ, 16 ಮಾಡಲಲ್ಲ, 2017 ಮಾಡಲ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 21,999 ರೂಪಾಯಿ ಕೊಡ್ತಾ ಇದ್ದೇನೆ. ಸಿಗಲ್ಲ, ಸಿಗಲ್ಲ, ಈ ರೇಟ್ಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಆಫರ್ ಮಾಡಿ ಬರೀ 21,999 ರೂಪಾಯಿ ಕೊಡೋ ಹೀರೋ ಗ್ಲಾಮರ್ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ವೆಹಿಕಲ್ ಅನ್ನು ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. 2017 ಮಾಡಲ್ ವೆಹಿಕಲ್ ಅನ್ನು ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು ನಿಮಗೆ. ಬರೀ 21,999 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರುವ disc vehicle Hero Glamour mileage vehicle ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು. ನೋಡಿ, ನಿಮಗೆ ಇಲ್ಲಿ HSR number plate ಸಮೇತ ಆಗಿದೆ. ನಿಮಗೆ ಬಾಡಿ ಲೈನ್ ನೋಡಲಿಕ್ಕೆ ತುಂಬಾನೇ ಚೆನ್ನಾಗಿದೆ, ನಿಮಗೆ ತುಂಬಾನೇ ಚೆನ್ನಾಗಿದೆ. ಇದು ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್, ಇಂಜಿನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ನಿಮಗೆ ಬಾಡಿ ಲೈನ್ ತುಂಬ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಬಾಡಿ ಲೈನ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಮತ್ತು ಇಲ್ಲ ಅಂತ ಹೇಳೋದಕ್ಕೆ ಇಲ್ಲಿ ಟ್ಯಾಂಕಲ್ಲಿ ಒಂದು ಎರಡು ಮೂರು ಡೆಂಟ್ ಇದೆ. ಅದು ಮೋಸ್ಟ್ಲಿ ಈ ಪೀಸ್ ಇದ್ದು ಈ ಥರ ಒಂದು ಪೀಸ್ ಆಚೆ ಕಡೆ ಇಲ್ಲ, ಅದರದ್ದಾಗಿರ್ಬೇಕು ಮೋಸ್ಟ್ಲಿ. ಈ ಒಂದು ಪೀಸ್ ಹಾಕೊಂಡ್ರೆ ಆಯಿತು, ಗೊತ್ತಾಯ್ತಲ್ಲ. ನಾನು ನಿಮಗೆ ಏನಿದ್ರು 21,999 ರೂಪಾಯಿ ಕೊಡೋದಲ್ವಾ? ಬರೀ 21,999 ರೂಪಾಯಿ ಕೊಡೋ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? 40,000 ರೂಪಾಯಿ ಬೆಲೆ ಬಾಳುವ ಗಾಡಿಯನ್ನು ಅರ್ಧ ರೇಟಲ್ಲಿ ಕೊಡ್ತಾ ಇದ್ದಲ್ಲ, ಇಷ್ಟೆಲ್ಲ ಮಾತಾಡಬೇಕಾ? ನಾನು ನಿಮಗೆ ಇಷ್ಟೆಲ್ಲ ಮಾತಾಡಬೇಕಾ? ಇಷ್ಟೆಲ್ಲ ಮಾತಾಡಬೇಕಂತನಿಲ್ಲ, ಆದರೆ ನಾನು ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. 2017 ಮಾಡಲ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು, ಹೀರೋ ಗ್ಲಾಮರ್ ವೆಹಿಕಲನ್ನು, ಸೆಲ್ಫ್ ಕಂಡೀಷನ್ ವೆಹಿಕಲನ್ನು, ಡಿಸ್ಕ್ ಬ್ರೇಕ್ ಹೀರೋ ವೆಹಿಕಲನ್ನು, HSRP number plate ಆದಂಥ ಒಂದು ವೆಹಿಕಲನ್ನು, ಡಿಜಿಟಲ್ ಮೀಟರ್ ವೆಹಿಕಲನ್ನು ನಾನು ನಿಮಗೆ ಬರೀ 21,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಹಾಗೆ ನಿಮಗೆ ಇಲ್ಲಿ 2013 ಮಾಡಲ್ ಪಲ್ಸರನ್ನು, 2013 ಮಾಡಲ್ ಪಲ್ಸರನ್ನು ನಾನು ನಿಮಗೆ ಬರೀ 17,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 17,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. MM Sharafuddin YouTuber ಅಂದ್ರೆ ಏನು ಸುಮ್ಮನೆನಾ? ಎಲ್ಲ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೇನೇನ್ರಿ? ಎಲ್ಲ ಯೋಚನೆ ಮಾಡ್ರಿ, ಎಲ್ಲ ಯೋಚನೆ ಮಾಡ್ರಿ, ಎಲ್ಲ ಯೋಚನೆ ಮಾಡಿ ಅಪ್ಪ. 17,999 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, 500 ರೂಪಾಯಿ ಕಮ್ಮಿ ಕೊಡಿ, 500 ರೂಪಾಯಿ ಇನ್ನೂ ಕಮ್ಮಿ ಕೊಡಿ. 2013 ಮಾಡೆಲ್ ಪಲ್ಸರನ್ನು ಬರೀ 17,999 ರೂಪಾಯಿ ಕೊಡ್ತಾ ಇದ್ದಾನೆ. ನೋಡಿ, ನಿಮಗೆ ಗಾಡಿ ನೋಡುವಾಗಲೇ ಗೊತ್ತಾಗ್ಬೋದು. ಹಾಗೆ ಪಲ್ಸರ್ ತೋರಿಸಿ ಕ್ಯಾಮರಾಮನ್ ಅವರೇ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನಿಮಗೆ ಖುಷಿಯಾಗ್ಬೋದು, ನಿಮಗೆ ಖುಷಿಯಾಗ್ಬೋದು, ನಿಮಗೆ ಖುಷಿಯಾಗ್ಬೋದು. 17,999 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರುವ, ಎರಡು ಟೈರ್ ಗುಡ್ ಆಗಿರುವ ನಾನು ನಿಮಗೆ ಪಲ್ಸರ್ ಕೊಡ್ತಾ ಇದ್ದೇನೆ. ಸೆಲ್ಫ್ ಕನೆಕ್ಷನ್ ಪಲ್ಸರ್ ಕೊಡ್ತಾ ಇದ್ದೇನೆ. ಡಿಸ್ಕ್ ಬ್ರೇಕ್ ಇರುವ ಪಲ್ಸರ್ ಕೊಡ್ತಾ ಇದ್ದೇನೆ. ಬಾಡಿ ಲೈನ್ ತುಂಬಾನೇ ಚೆನ್ನಾಗಿದೆ. ಎರಡು ಟೈರ್ ತುಂಬಾನೇ ಚೆನ್ನಾಗಿದೆ. ಸಖತ್ತಾಗಿದೆ ಅಂತ ಹೇಳ್ಬೋದು. ನಿಮಗೆ ಸಖತ್ತಾಗಿದೆ ಅಂತ ಹೇಳ್ಬೋದು. ಇದು 2010 ಮಾಡಲ್ ಪಲ್ಸರ್ ಅಲ್ಲ, 11 ಮಾಡಲ್ ಪಲ್ಸರ್ ಅಲ್ಲ, 12 ಮಾಡಲ್ ಪಲ್ಸರ್ ಅಲ್ಲ, 2013 ಮಾಡಲ್ ಪಲ್ಸರ್. ನಾನು ನಿಮಗೆ 30,000 ರೂಪಾಯಿ ಕೊಡ್ತಾ ಇಲ್ಲ, 25,000 ರೂಪಾಯಿ ಕೊಡ್ತಾ ಇಲ್ಲ, 20,000 ರೂಪಾಯಿ ಕೊಡ್ತಾ ಇಲ್ಲ, 19,000 ರೂಪಾಯಿ ಕೊಡ್ತಾ ಇಲ್ಲ. ನಾನು ನಿಮಗೆ ಬರೀ 17,999 ರೂಪಾಯಿ ಕೊಡ್ತಾ ಇದ್ದೇನೆ. ಅದರಲ್ಲೂ 500 ರೂಪಾಯಿ ಡಿಸ್ಕೌಂಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನನ್ನಿಂದ ಸಾಧ್ಯವಾದಷ್ಟು ಎರಡು ಗಾಡಿಗೆ ಇವತ್ತು ಆಫರ್ ಮಾಡಿ ರಾತ್ರೋರಾತ್ರಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮ್ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ಆಫರ್ ಖುಷಿಯಾಗಿದ್ದರೆ, ಈ ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ಎಲ್ಲವೂ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ MM SHARAFUDDIN ಕೊಡೋ ಎಲ್ಲ ಆಫರ್ ಕೂಡ ನಿಮಗೆ ನೋಡಬೇಕಂತಿದ್ದರೆ, ಅದ್ಭುತ ಬೆಲೆಯಲ್ಲಿ ಗಾಡಿ ಕಡಿಮೆ ರೇಟಲ್ಲಿ ಕೊಡುವ ಎಲ್ಲ ವೆಹಿಕಲ್ ಕೂಡ ನಿಮಗೆ ನೋಡಬೇಕಂತಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.